ಎಲ್ಲ ಆಡಿಯನ್ಸ್ ನಾವು ರಿವ್ಯೂ ಕೇಳಿದ ಪ್ರಕಾರನೇ ಎಲ್ಲ ಸೂಪರ್ ಆಗಿ ರೆಸ್ಪಾನ್ಸ್ ಬಂದಿದೆ. ಸೊ ಅಣ್ಣ, ಈಗ ಸಿನಿಮಾ
ಅಣ್ಣ, ಮೂವಿ ಅಂತ ಅಲ್ಟಿಮೇಟ್, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ
ಇರಿ ಇರಿ. ಹಾ, ಓಕೆ.
ಇಲ್ಲ, ಸಿನಿಮಾ ಸಕ್ಸಸ್ ಆಗಿದೆ.
ಆಡಿಯನ್ಸ್?
ಈ ರಿಸಲ್ಟ್ಗೋಸ್ಕರ ವೇಟಿಂಗ್ ಅಲ್ಲಿ ಇದ್ವಿ, ಬಟ್ ಕಾನ್ಫಿಡೆಂಟ್ ಆಗೇ ಇದ್ವಿ. ಚಿಕ್ಕಣ್ಣ ಅವ್ರಿಗೆ ಒಂದ್ ಕಡೆ ಭಯ ಇತ್ತು, ಯಾಕಂದ್ರೆ ಮೊದಲನೇ ಹೆಜ್ಜೆ ಹೀರೋ ಆಗಿ ಜನ ಹೆಂಗ್ ಕೈ ಹಿಡಿತಾರೆ ಅಂತ. ಕೈ ಹಿಡಿಯೋದಲ್ಲ, ಚಿಕ್ಕಣ್ಣನ ಕೈ ಹಿಡಿದು ಹೇಳ್ಕೊಂಡು ತಪ್ಕೊಬಿಟ್ಟಿದ್ದಾರೆ ಇವತ್ತು ಜನ. ಯಾಕಂದ್ರೆ ಅಷ್ಟ ಅದ್ಭುತವಾಗಿ ಈಚ್ ಅಂಡ್ ಎವ್ರಿ ಸೀನ್ ನಾವು ಒಂದಷ್ಟು ಈ ಜಾಗದಲ್ಲಿ ಜನ ಎಂಜಾಯ್ ಮಾಡ್ತಾರೆ ಅನ್ಕೊಂಡಿದ್ವಿ, ಬಟ್ ಅದು ಮೀರಿ ಪ್ರತಿಯೊಂದು ಸೀನು ಜನ ಎಂಜಾಯ್ ಮಾಡ್ತಿದ್ದಾರೆ. ಫೀಲ್ ಆಗೋ ಸೀನಲ್ಲೂ ಜನ ಫೀಲ್ ಮಾಡ್ತಿದ್ದಾರೆ ತುಂಬಾನೇ. ಸೊ ಎಲ್ಲನೂ ಒಂದೇ ಒಂದು ಸೀನು ಕೂಡ ಮಿಸ್ ಹೊಡೆದಿಲ್ಲ ಎಲ್ಲನೂ ಇಡೀ ಸಿನಿಮಾದಲ್ಲಿ. ಅದು ತುಂಬಾ ಖುಷಿ ಕೊಡ್ತಿದೆ. ಆಮೇಲೆ ಇನ್ನೊಂದು ಖುಷಿ ಆಗಿದೆ ಏನಂದ್ರೆ, ಒಂದು ವರ್ಗ ಅಂತಲ್ಲ, ಯೂತ್ಸ್, ಫ್ಯಾಮಿಲಿ, ಮಕ್ಕಳು ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಿದ್ದಾರೆ. ಆ ಥರ ಅವರೆಲ್ಲರೂ ತಲೆಯಲ್ಲಿ ಇಟ್ಕೊಂಡೇ ಈ ಸಿನಿಮಾ ಮಾಡಿದ್ವಿ. ಅದು ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ.
ಅಣ್ಣ, ಕಾಮಿಡಿ ಇದೆ, ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ಎಲ್ಲಾನು ಸೂಪರ್. ಅಂದ್ರೆ ಆಡಿಯನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು?
ಇಲ್ಲ, ಈಗ ಅದೆಲ್ಲ ಅಲ್ಟಿಮೇಟ್ ಅನ್ನೋದು ಆಸ್ ಎ ಡೈರೆಕ್ಟರ್ ನಮಗೆ ಜನ ಇಷ್ಟಪಡಬೇಕು. ಆಮೇಲೆ ಚಿಕ್ಕಣ್ಣವ್ರು ದೊಡ್ಡ ಸ್ಟಾರ್ ಆಗಿ ಉಳ್ಕೋಬೇಕು ಇಂಡಸ್ಟ್ರಿಲಿ ಅನ್ನೋದು ನಮ್ಮೆಲ್ಲರೂ ಹೆಗಲ ಮೇಲೆ, ನಮ್ಮ ಪ್ರೊಡಕ್ಷನ್ಗೆ ಆಗಿರ್ಬೋದು ನಮ್ಗಾಗ್ಲಿ ಎಲ್ಲರೂ ಅದು ಹೆಗಲ ಮೇಲೆ ಇದ್ದಂಥ ದೊಡ್ಡ ಜವಾಬ್ದಾರಿ. ಆ ಭಾರನ ಇವತ್ತು ಜನ ಇಷ್ಟು ದಿನ ನಾವು ಹೊತ್ತಿದ್ವಿ. ಈ ಥಿಯೇಟರ್ 26 ವರೆಗೂ ನಮ್ದು, 26 ಮೇಲೆ ಜನಗಳದ್ದು. ನಮ್ಮ ಮೇಲಿದ್ದ ಭಾರನ ಜನ ಇಳಿಸಿದ್ದಾರೆ. ಚಿಕ್ಕಣ್ಣನ ಜನ ಅವ್ರ ಹೆಗಲ ಮೇಲೆ ಹೊತ್ಕೊಂಡಿದ್ದಾರೆ ಇವತ್ತು.
ಓಕೆ.
ಹಂಗೆ ಹೊತ್ಕೊಂಡು ಹೋಗ್ಲಿ ಚಿಕ್ಕಣ್ಣ. ಇನ್ನೂ ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಜನಕ್ಕೆ ಇಷ್ಟು ವರ್ಷದಿಂದ ರಂಜಿಸ್ಕೊಂಡ್ ಬಂದಿದ್ದಾರೆ, ಹೀರೋ ಆಗಿ ರಂಜಿಸ್ತಾ ಇದ್ದಾರೆ ಇವತ್ತು. ಜನ ಅದನ್ನ ರಿಸೀವ್ ಮಾಡ್ಕೊಂಡು ಇನ್ನು ಮುಂದೆ ಹೀರೋ ಆಗಿ ಒಳ್ಳೊಳ್ಳೆ ಕಾಮಿಡಿ ಮೂವೀಸು ಜನನ ನಗಿಸ್ತಾ ಇರ್ಲಿ, ಯಾವಾಗಲೂ ಜನ ಇದೇ ತರ ಬಂದು ನಗ್ತಾ ಇರ್ಲಿ ಅಂತ ಕೇಳ್ತಾರೆ.
ಅಣ್ಣ, ಮೇನ್
ಏನ್ ಸರ್, ಆಗ್ಲೇ ಕಜ್ಜಪಡೆ ಬಂದು ಸಿನಿಮಾ ನೋಡಿದ್ರು, ಮಿಕ್ಕಿದ್ದವ್ರು ಯಾರ ಯಾವ್ಯಾವ ಸ್ಟಾರ್ಸ್ ನೋಡ್ತೀನಿ ಅಂತ ಹೇಳಿದ್ರು ಆಡಿಯನ್ಸ್?
ಇಲ್ಲ, ಆಲ್ಮೋಸ್ಟ್ ಇಡೀ ಚಿತ್ರರಂಗದ ಎಲ್ಲಾ ಸೆಲೆಬ್ರಿಟೀಸು ಚಿಕ್ಕಣ್ಣಂಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬಾ ಜನ ಬೈಟ್ಸ್ ಕೊಟ್ಟಿದ್ದಾರೆ. ಎಲ್ಲ ಸ್ಟಾರ್ಸ್ ಒಬ್ರು ಮಿಸ್ ಆಗಿಲ್ಲ, ಆಲ್ಮೋಸ್ಟ್ ಎಲ್ಲ ಸ್ಟಾರ್ಸ್ನು ಚಿಕ್ಕಣ್ಣವ್ರಿಗೆ ಬೆನ್ ತಟ್ಟಿದ್ದಾರೆ. ಅದು ಒಂದು ಪ್ರಮೋಷನ್ಗೆ ತುಂಬಾನೇ ಹೆಲ್ಪ್ ಆಯ್ತು. ಇವತ್ತು ಜನ ಏನ್ ಬೆನ್ ತಟ್ಟಿದ್ದಾರೆ ಅದು ಅದಕ್ಕಿನ್ನ ದೊಡ್ಡದು. ಪ್ರತಿಯೊಬ್ರು ಅವರೆಲ್ಲ ಬೆನ್ ತಟ್ಟಿದ್ದಕ್ಕೆ ಇವತ್ತು ಜನ ಬೆನ್ ತಟ್ಟೋದಕ್ಕೆ ನಮ್ಗೆ ಸಹಾಯ ಆಯ್ತು. ಇಲ್ಲಾಂದ್ರೆ ಜನಗಳಿಗೆ ಅಷ್ಟು ರೀಚ್ ಆಗ್ತಿರ್ಲಿಲ್ಲ ನಾವು. ಇನ್ನೂ ಒಂದಷ್ಟು ಜನ ಇವತ್ತು ಅಭಿ ಅವ್ರು ಬಂದು ನೋಡ್ರು, ಧನ್ವೀರ್ ಅವ್ರು ಬಂದು ನೋಡ್ರು, ಪ್ರಜ್ವಲ್ ಅವರು, ಅವ್ರ ಬ್ರದರ್ ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ರು. ಮತ್ತೆ ಈಗ ಆದಷ್ಟು ಬೇಗ ಇನ್ನೊಂದು ಮೋಸ್ಟ್ಲಿ 30th or 31st celebrity show ಮಾಡ್ಬೇಕು ಪ್ಲಾನ್ ಮಾಡಿದ್ದೀವಿ. ಅವತ್ತು ಚಿತ್ರರಂಗದ ಎಲ್ಲಾ ಕಲಾವಿದರುಗಳು ಅವತ್ತು ಬರ್ತಾರೆ. ಅದಿನ್ನೂ ನಾವು ನಮ್ಮ ಪ್ರೊಡ್ಯೂಸರ್ ಎಲ್ಲ ಮಾತುಕತೆ ಇದೆ. ಯಾವ ಅದಾದ ನಿಮ್ಗೆಲ್ಲ ಹೇಳಬೇಕಲ್ಲ, ನಿಮ್ಗೆಲ್ಲ ಹೇಳೇ ಹೇಳ್ತೀವಿ. ಜನ ರಿಸೀವ್ ಮಾಡ್ಕೊಂಡ್ರಲ್ಲ, ಅದು ನಮಗೆ ಜನಗಳಿಗೆ ತುಂಬಾನೇ ಧನ್ಯವಾದಗಳು. ನೀವು ಈ ತರ ಸಪೋರ್ಟ್ ಮಾಡ್ರೆ, ಈ ತರ ಬೆಂತಂದ್ರೆ ಯಾವತ್ತು ಒಂದು ಒಳ್ಳೆ ಸ್ಕ್ರಿಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀವಿ. ಖಂಡಿತವಾಗ್ಲೂ ನಿಮ್ಗೆ ಮನೋರಂಜನೆ ನೀಡೇ ನೀಡ್ತೀವಿ. ನೀವು ಕೊಟ್ಟಿರೋ ದುಡ್ಡಿಗೆ ಡಬಲ್ ಅಲ್ಲ ಟ್ರಿಪಲ್ ಅಲ್ಲ 10 ಪಟ್ಟು ನಿಮ್ಗೆ ರಂಜಿಸ್ತೀವಿ. ನೀವು ಇದೇ ತರ ಯಾವಾಗ್ಲೂ ನಮ್ಗೆ ಬೆನ್ ತರ್ತಾರೆ, ಸಪೋರ್ಟಿವ್ ಆಗಿ ನಿಂತ್ಕೊಂಡಿರಿ ಅಂತ ಹೇಳಿ.
ಅಣ್ಣ, ನಿಮ್ಗೆ ಇನ್ನೊಂದು ನಿಮ್ಮ ಐ ಲವ್ you ಅಂತ ಒಂದು ತೋರಿಸ್ತಾರಲ್ಲ, ಆ ಥಾಟ್ ಹೆಂಗ್ ಬಂತು ಅಂತ?
ಇಲ್ಲ, ಆಕ್ಚುಲಿ ಏನಂದ್ರೆ
ಇಲ್ಲ, ಸಖತ್ ಐಡಿಯಾ ಅಣ್ಣ.
ಸಖತ್ ಐಡಿಯಾ.
ಇಲ್ಲ, ಸುಮಾರು ಅದು ತುಂಬಾನೇ ಇಷ್ಟಪಟ್ಟರು. ಆಕ್ಚುಲಿ ಅದು ಕಾಮಿಡಿ ಸಿನಿಮಾ ಲವ್ ಸ್ಟೋರೀಸ್ ಅಲ್ಲಿ ಬರೋಂಥ ಲವ್ ಸ್ಟೋರಿ ಮೂವೀಸ್ಗಳಲ್ಲಿ ಬರ್ಬೇಕಾದ್ರೆ ಎಪಿಸೋಡ್. ಆಕ್ಚುಲಿ ನಾನು ದಿಲ್ವಾಲ ಮಾಡುವಾಗ್ಲೂ ಕೂಡ ಆ ಥರದೊಂದು ಸೀನ್ ಮಾಡಿದ್ದೆ. ರಾಧಿಕಾ ಪಂಡಿತ್ ಅವರು ಒಂದು ಮೇಲ್ಗಡೆ ಅಟ್ ಮೇಲೆ ನಿಂತ್ಕೊಂಡು ನೋಡಿದಾಗ ಅವನು ಟ್ರ್ಯಾಕ್ಟರ್ ಅಲ್ಲಿ ಇಡೀ ದೊಡ್ಡ ಗದ್ದೆಲ್ಲೇ ಐ ಲವ್ you ಅಂತ ಓಡಿಸಿರ್ತಾನೆ ದಿಲ್ವಾಲದಲ್ಲಿ, ಅದು ನೆನಪಿರ್ಬೋದು ನಿಮ್ಗೆ.
ಹೌದೌದು, ಸೂಪರ್ ಆಗಿದೆ. ಹೌದು
ಸೊ ಅವ್ನೇನು ಹಿಂಗ್ ಗಾಡಿ ಓಡಿಸ್ತಂತ ನೋಡಿದ್ರೆ ಟ್ರ್ಯಾಕ್ಟರ್ ಅಲ್ಲಿ ಐ ಲವ್ you ಅಂತ ಉಟ್ಬಿಟ್ಟು ಹೋಗಿರ್ತಾನೆ ಅವನು. ಅದು ನೋಡಿದ್ದೆ ಫೀಲ್ ಆಯ್ತು. ಸೊ ಅದೊಂದು ಥಾಟ್ ಪ್ರೊಸೆಸ್ ಒಂದು ತಲೆಯಲ್ಲಿ ರನ್ ಆಗ್ತಾ ಇತ್ತು. ಸೊ ಹಂಗಾಗಿ ಇಲ್ಲಿ ಅದನ್ನು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಹೌದೌದು.
ಹಳ್ಳಿಲಿ ಈ ತರನು ಲವ್ ಪ್ರಪೋಸ್ ಮಾಡ್ಬೋದು, ಒಂದ್ ಬೇರೆ ತರ ಫ್ಯಾಂಟಸಿ ಅಂತ ಅನ್ಸುತ್ತೆ.
ಓಕೆ ಅಣ್ಣ, ಈಗ ಉಪ ಅಧ್ಯಕ್ಷರದ್ದು ಒಂದು ಟ್ವಿಸ್ಟ್ ಕೊಡ್ತೀರಾ, ಸೊ ಇದ್ರ ಬಗ್ಗೆ, ಸೊ ಅದಕ್ಕೆ ಏನ್ ಹೇಳ್ತೀರಾ ಅಂತ ಅಣ್ಣ? ಇವ್ರು ಬರ್ತಾರೆ, ಶರಣ್ ಅವ್ರು ಬರ್ತಾರೆ.
ಇಲ್ಲ, ಆಬ್ವಿಯಸ್ಲಿ ಉಪಾಧ್ಯಕ್ಷ
ನಾವು ಗೆಸ್ ಮಾಡಿರ್ಲಿಲ್ಲ ಅಧ್ಯಕ್ಷರು ಬರ್ತಾರೆ ಅಂತ ಅನ್ಬಿಟ್ಟು ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದೀರಾ ಎಂಡಲ್ಲಿ.
ಇಲ್ಲ, ಉಪಾಧ್ಯಕ್ಷ ಇರ್ಬೇಕಾದ್ರೆ ಅಲ್ಲಿ ಅಧ್ಯಕ್ಷ ಬರ್ಲೇಬೇಕು. ಅಧ್ಯಕ್ಷ ಎಲ್ಲಿ ಇರ್ತಾರಲ್ಲ ಅಲ್ಲಿ ಉಪಾಧ್ಯಕ್ಷ ಇರ್ಲೇಬೇಕು. ಸೊ ಇದು ಅಧ್ಯಕ್ಷ ಸೀಕ್ವೆಲ್ ಆಗಿದ್ರಿಂದ ಶರಣ್ ಅವ್ರನ್ನ ಜನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಡೌಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಮೇಲೆ ಮೋರ್ ಓವರ್ ನಾವು ಟ್ರೇಲರ್ ಆಲ್ರೆಡಿ ಅದು ರಿವೀಲ್ ಮಾಡಿದ್ವಿ ಶರಣ್ ಅವರು ಆಕ್ಟ್ ಮಾಡಿದ್ದಾರೆ ಅಂತ. ಆದ್ರೆ ಇವತ್ತು ಆಡಿಯನ್ಸ್ ಎಲ್ಲಿ ಬರ್ತಾರೆ ಎಲ್ರಿಗೂ ಗೊತ್ತು, ಶರಣ್ ಅವ್ರು ಬರ್ತಾರೆ, ಎಲ್ಲಿ ಬರ್ತಾರೆ ಎಲ್ಲಿ ಬರ್ತಾರೆ ಅಂತ. ಆದ್ರೆ ಒಂದಷ್ಟು ಕಡೆ ಬರ್ತಾರೆ ಅಂತ ಅನ್ಕೊಂಡ್ರು. ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಜಾಗದಲ್ಲಿ ಅವ್ರು ಬರ್ತಾರೆ.
ಅನ್ಕೊಂಡ್ವಿ ಹೌದು.
ಅಲ್ಲಿಂದ ಬೇರೆ ಒಂದು ಫೀಲ್ ಜನ ಎಂಜಾಯ್ ಮಾಡ್ತಿದ್ದಾರೆ.
ಓಕೆ ಅಣ್ಣ, ಅಲ್ಲಿ ಎಮೋಷನ್ ಸೀನ್ ಇಟ್ಟಿದ್ದೀರಾ ಹೊಸ ಚಿಕ್ಕಣ್ಣವ್ರದ್ದು ಮತ್ತೆ ಹೀರೋಯಿನ್ದು. ಸೊ ಆ ಸೀನ್ ಬಗ್ಗೆ ಆ ಒಂದೇ ಒಂದು ತುಣುಕು.
ಅದು ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಪಾಟ್ ಅಲ್ಲಿ ಇಂಪ್ರೂವೈಸ್ ಆದಂತ ಸೀನು. ನಾನು ಚಿಕ್ಕಣ್ಣ ಹಿಂಗೆ ನೋಡ್ತಿದ್ವಿ, ಇಡೀ ಸಿನಿಮಾ ನಗು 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 ಫನ್ ಹೋಗ್ತಾ ಇದೆ. ಒಂದಷ್ಟು ಏನಾದ್ರು ಫೀಲ್ ಬೇಕು, ಫೀಲ್ ಕೊಡೋಣ, ಒಂದಷ್ಟು ಎಮೋಷನ್ ಕೊಡೋಣ. ಯಾಕಂದ್ರೆ ಏನೇ ನಗ್ಸಿದ್ರು ಏನೇ ಆಕ್ಷನ್ ಮೂವಿ ಬಂದು ಬರೀ ಫೈಟ್ ಮಾಡ್ತಿದ್ರು ಆಗಲ್ಲ, ಇಲ್ಲ ಬರೀ ಕಾಮಿಡಿ ಇಟ್ಬಿಟ್ಟು ಬರೀ ನಗಿಸ್ತಿದ್ರು ಆಗಲ್ಲ. ಅಲ್ಲೊಂದು ಒಳ್ಳೆ ಕಥೆ ಬೇಕು, ಇಲ್ಲೊಂದು ಸ್ವಲ್ಪ ಲವ್ ಸ್ಟೋರಿ ಬೇಕು, ಒಂದು ಪೇರೆಂಟ್ಸ್ ಎಮೋಷನ್ ಬೇಕು. ಸೊ ಆ ಥರ ಇದ್ದಾಗ ಒಂದಷ್ಟು ಲವ್ ಎಪಿಸೋಡ್ಸ್ನ ಎಮೋಷನ್ನ ಫೀಲ್ನ ನೆಕ್ಸ್ಟ್ ಲೆವೆಲ್ಗೆ ಬರೆಯೋಣ ಅಂತ ಅನ್ನಿಸ್ತು. ಅದು ಸ್ಪಾಟಲ್ಲೇ ಬರ್ದು ಅಲ್ಲೇನೆ ಶೂಟ್ ಮಾಡಿದ್ವಿ ನಾವು. ಅದು ಇವತ್ತು ನೆಕ್ಸ್ಟ್ ಲೆವೆಲ್ಗೆ ಜನ ಫೀಲ್ ಮಾಡ್ತಾರೆ. ಚಿಕ್ಕಣ್ಣ ಕಣ್ಣಲ್ಲಿ ನೀರು ತುಂಬಿಟ್ರೆ ಪಬ್ಲಿಕ್ ಕಣ್ಣಲ್ಲಿ ನೀರು ತುಂಬ್ಕೊಳ್ತಾ ಇದೆ, ಅಷ್ಟು ಚೆನ್ನಾಗಿ ಫೀಲ್ ಮಾಡ್ತಾರೆ.
ಹೌದೌದು.
ಆಮೇಲೆ ಆ ಡೈಲಾಗ್ಗೂ ಥಿಯೇಟರ್ ಅಲ್ಲಿ ವಿಷಲ್ ಹೊಡಿತಾ ಇದ್ದಾರೆ. ಅಂದ್ರೆ ಲವ್ ಫೀಲ್ ಹುಡುಗರಿಗೆ ಇವತ್ತು ಗೊತ್ತಾಗತ್ತಲ್ಲ, ಅವ್ರ ಪ್ಯಾಸ್ಟ್ ಅವ್ರ ಗರ್ಲ್ ಫ್ರೆಂಡ್ ನ ಕಳ್ಕೊಂಡಿರೋದು, ಇಲ್ಲ ಹಿಂದಿನ ಕ್ರಶ್, ಬ್ರೇಕಪ್, ಎನಿಥಿಂಗ್, ಅವ್ರು ಅದನ್ನ ಎಂಜಾಯ್ ಮಾಡ್ತಿದ್ದಾರೆ.
ಪ್ರತಿ ಒಂದ್ ಡೈಲಾಗ್, ಒಂದ್ ಸೀನಲ್ಲಿ ಪ್ರತಿ ಒಂದ್ ಡೈಲಾಗ್ ಎಕ್ಸ್ಟ್ರಾರ್ಡಿನರಿ ಇದೆ. ಇದ್ರ ಬಗ್ಗೆ.
That credit goes to my writer Rajashekhar. Rajashekhar ಅವ್ರು ಆಕ್ಚುಲಿ ಡೈಲಾಗ್ ಬರ್ತದೆ. ಆಕ್ಚುಲಿ ನಾನು ಎಲ್ಲ ಸಿನಿಮಾಗ್ ನಾನೇ ಡೈಲಾಗ್ ಬರೀತಿದ್ದೆ. ಈ ಸಲ ಫಾರ್ ಚೇಂಜ್ ರಾಜಶೇಖರ್ ಅವರು ಒಳ್ಳೆ ರೈಟರ್, ಅವರು ಕಾಮಿಡಿ ಒಳ್ಳೆ ಸ್ಟ್ರೆಂತ್ ಇತ್ತು, ಅವ್ರು ಅದನ್ನ ಡೈಲಾಗ್ ಟೇಕ್ ಓವರ್ ಮಾಡಿದ್ರು. ನಾನು ಆಸ್ ಅ ರೈಟರ್ ಆಗಿರೋದ್ರಿಂದ ಅಲ್ಲಲ್ಲ ಸ್ಪಾಟಲ್ಲಿ ಒಂದಷ್ಟು ಕರೆಕ್ಷನ್ ಮಾಡಿದ್ವಿ. ಇವತ್ತು 99% ರಾಜಶೇಖರ್ ಅವ್ರಿಗೆ ಆ ಕ್ರೆಡಿಟ್ ಸಿಗುತ್ತೆ.
ಓಕೆ ಓಕೆ, thank you ಅಣ್ಣ.
All the best, all the best.
ಹೌದು.
Thank you, thank you, thank.